Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪುಷ್ಪ 2 ಸಿನಿಮಾದ ಹೀರೋ allu arjun stylish star ಅಂತಾನೆ ಗುರುತಿಸಿಕೊಂಡಿದ್ದಾರೆ. ಆದರೆ ಪುಷ್ಪ 2 ಸಿನಿಮಾದ ಪ್ರೀಮಿಯರ್ ಶೋ ರಿಲೀಸ್ ವೇಳೆಯಲ್ಲಿ ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ತುಳಿತ ಸಂಭವಿಸಿತು. ಇನ್ನು ನೂಕು ನುಗ್ಗಲಿಂದ ಸಾವನ್ನಪ್ಪಿದ್ದಂತಹ ಮಹಿಳೆ ಸಾವಿನ ಪ್ರಕರಣದಲ್ಲಿ allu arjun ಅವರು ಸಿಲುಕಿಕೊಂಡಿದ್ರು. ಇದೇ ಪ್ರಕರಣದಲ್ಲಿ allu arjun ಅವರನ್ನ ಹೈದರಾಬಾದಿನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಇದೇ ವಿಚಾರವಾಗಿ ಇಡೀ ಒಂದು ರಾತ್ರಿ allu arjun ಜೈಲಿನಲ್ಲೇ ಕಳೆದಿದ್ದಾರೆ. ಆದರೆ ಶುಕ್ರವಾರ ಸಂಜೆ allu arjun ಅವರಿಗೆ ಈ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿತ್ತು. ಆದರೂ ಕೂಡ ಜೈಲಿನ ನಿಯಮಾವಳಿಗಳ ಪ್ರಕಾರ ಬೆಳಿಗ್ಗೆನೆ ಅವರನ್ನ ರಿಲೀಸ್ ಮಾಡಿರೋದು. ಇನ್ನು ಇಡೀ ರಾತ್ರಿ ಜೈಲಿನಲ್ಲಿ ನೆಲದ ಮೇಲೆ ಮಲಗಿದಾರಂತೆ allu arjun ಅವರು. ಜೊತೆಯಲ್ಲಿ ಜೈಲಲ್ಲಿ ಇಡೀ ದಿನ ರಾತ್ರಿಯನ್ನ ಕಳೆದು ಹೊರ ಬರ್ತಿದ್ದಂತೆ ಒಂದಿಷ್ಟು ಜೈಲಿನಲ್ಲಿ ಕಳೆದಿರುವಂತಹ ಸಂಕಷ್ಟದ ಬಗ್ಗೆ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಈ ಕುರಿತಂತೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. Pushpa 2 hero Tollywood icon star allu arjun ಅವರು ಕಳೆದ 24 ಗಂಟೆಯಲ್ಲಿ ಅರೆಸ್ಟ್ ಆಗಿ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಸಂಧ್ಯಾ ಥಿಯೇಟರ್ನಲ್ಲಿ ನಡೆದ ಕಾಲ್ತುಳಿತ ಪ್ರಕರಣದಲ್ಲಿ allu arjun ಅವರನ್ನ ಅರೆಸ್ಟ್ ಆಗಿತ್ತು. ಶನಿವಾರ ಬೆಳಿಗ್ಗೆ ಸ್ಟೈಲಿಶ್ ಸ್ಟಾರ್ allu arjun ಅವರು ಚಂಚಲಗೂಡ ಸೆಂಟ್ರಲ್ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ನಟ allu arjun ಅವರು ರಾತ್ರಿ ಚಂಚಲಗೂಡ ಜೈಲಿನಲ್ಲಿ ಕಾಲ ಕಳೆದಿದ್ದಾರೆ. ಜೈಲು ಅಧಿಕಾರಿಗಳು allu arjun ಅವರಿಗೆ ಕೈದಿ ಸಂಖ್ಯೆ 7697 ನೀಡಿದ್ರು. ಇಡೀ ರಾತ್ರಿ allu arjun ಅವರು ನೆಲದ ಮೇಲೆ ಮಲಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ತೆಲಂಗಾಣ ಹೈಕೋರ್ಟ್ allu arjun ಅವರಿಗೆ ಮಧ್ಯಂತರ ಜಾಮೀನನ್ನ ನೀಡಿತು. ಆದರೆ ಜಾಮೀನು ಆದೇಶದ ಪ್ರತಿ ನಿನ್ನೆ ರಾತ್ರಿಯವರೆಗೂ ಜೈಲು ಅಧಿಕಾರಿಗಳಿಗೆ ಸಿಕ್ಕಿರಲಿಲ್ಲ. ಜಾಮೀನು ಆದೇಶದ ಪ್ರತಿಯನ್ನ ಜೈಲು ಅಧಿಕಾರಿಗಳು ಪರಿಶೀಲಿಸಬೇಕಾಗಿತ್ತು. ಹೀಗಾಗಿನೇ ರಾತ್ರಿಯೇ ಜೈಲಧಿಕಾರಿಗಳು ಅವರನ್ನ ಬಿಡುಗಡೆ ಮಾಡಲಿಲ್ಲ. ಬೆಳಿಗ್ಗೆ 6:40ಕ್ಕೆ allu arjun ಅವರನ್ನ ಜೈಲಿನಿಂದ ಬಿಡುಗಡೆ ಮಾಡಲಾಗಿದೆ. ಇನ್ನು ಜೈಲಿನಿಂದ ರಿಲೀಸ್ ಆಗಿ ಮನೆಗೆ ಬರ್ತಿದ್ದಂತೆ allu arjun ಪತ್ನಿಯನ್ನ ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಅಪ್ಪನ ಆಗಮನಕ್ಕೆ ಇಬ್ಬರು ಮಕ್ಕಳು ಕೂಡ ಖುಷಿಯಾಗಿದ್ದಾರೆ. ಮನೆಯಲ್ಲಿ ಗುಂಬಳಕಾಯಿಯನ್ನ ಒಡೆದು Allu Arjunಗೆ ದೃಷ್ಟಿಯನ್ನ ತೆಗೆದಿದ್ದಾರೆ. ಇನ್ನು ಜೈಲಿನಿಂದ ರಿಲೀಸ್ ಆದ ಬಳಿಕ allu arjun ಅವರು ತಮ್ಮ ಮನೆಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದರು. ನಾನು ಮೊದಲಿಗೆ ಎಲ್ಲರಿಗೂ ಧನ್ಯವಾದವನ್ನ ಹೇಳ್ತಿದ್ದೇನೆ. ನನಗೆ ಇಷ್ಟೊಂದು ಪ್ರೀತಿ ಮತ್ತು ಬೆಂಬಲ ನೀಡಿರುವುದಕ್ಕೆ ಆಭಾರಿಯಾಗಿದ್ದೇನೆ. ನನಗೆ ಏನೂ ಆಗಿಲ್ಲ, ನಾನು ತುಂಬಾ ಚೆನ್ನಾಗಿದ್ದೇನೆ ಅಂತ ಹೇಳಿದ್ದಾರೆ. ಇದರ ಜೊತೆಯಲ್ಲಿ ನನ್ನ ಅಭಿಮಾನಿಗಳಿಗೆ ವಿಶೇಷವಾಗಿ ಧನ್ಯವಾದವನ್ನ ಹೇಳ್ತೇನೆ ಅಂತ ಮುಂದುವರೆದು ಮಾತನಾಡಿದ allu arjun, ನಾನು ಕಾನೂನನ್ನ ಗೌರವಿಸುವ ನಾಗರಿಕನಾಗಿದ್ದೇನೆ. ಕಾನೂನು ಕ್ರಮಕ್ಕೆ ನಾನು ಸಹಕರಿಸುತ್ತೇನೆ. ಸಂಧ್ಯಾ ಥಿಯೇಟರ್ ಬಳಿ ನಡೆದ ಘಟನೆ ಬಹಳ ದುರಾದೃಷ್ಟಕರ. ನಾನು ಸಿನಿಮಾ ನೋಡಲು ಥಿಯೇಟರ್ಗೆ ಹೋಗಿದ್ದೆವು. ಇದೊಂದು ದುರಾದೃಷ್ಟಕರ ಘಟನೆ ಅಂತ ತಿಳಿಸಿದ್ದಾರೆ. ಜೊತೆಯಲ್ಲಿ ಅಂದಿನ ಪರಿಸ್ಥಿತಿ ನನ್ನ ಕೈ ಮೀರಿ ಹೋಗಿತ್ತು ಅಂತ allu arjun ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ.
Thank you. I'm safe. నేను బాగానే ఉన్నాను. Nothing to worry. I'm doing well. Thank you. Thank you very much. And I also like to tell that I'm a law-abiding citizen. I respect the law and I will cooperate with them and I'll do the needful. And very importantly, I'd like to give my condolences once again to the family. It is very, very unfortunate that we went to watch a film and there was an accident, that is totally unintentional. We went to watch a movie and, due to an unfortunate accident, there's been a loss of a person. And we're always very sorry for whatever's genuinely happened. And it's purely out of my personal control. And I've been doing it for that for the last 20 years. Last 20 years, I've been going to watch my films, and I've been there to that place, not just only for my film, but for my uncle's films. I've been there more than 30 times in my life. Never something like this has ever happened. It is purely, purely accidental, purely unfortunate. And I will be there for the family to support them in whatever way I can. We can never cover the loss of a death of a person, but in whatever possible way, I will be there for the family to support them. And once again, I like to thank each and every one of you from, I like to thank each and every one of you from all over. बहुत बहुत शुक्रिया, बहुत बहुत शुक्रिया सबके लिए. అందరికీ, ప్రతి ఒక్కరికి, చూసే ప్రతి ఒక్కరికి మనస్ఫూర్తిగా.
ಜೊತೆಯಲ್ಲಿ ಕಳೆದ 20 ವರ್ಷಗಳಿಂದ ಸಂಧ್ಯಾ ಥಿಯೇಟರ್ಗೆ ನನ್ನ ಸಿನಿಮಾ ನೋಡಲು ಹೋಗ್ತಿದ್ದೇನೆ. 30 ಬಾರಿ ಸಂಧ್ಯಾ ಥಿಯೇಟರ್ನಲ್ಲಿ ಸಿನಿಮಾವನ್ನ ನೋಡಿದ್ದೇನೆ. ಎಂದು ನಡೆಯದ ಘಟನೆ ಈ ಬಾರಿ ನಡೆದಿದೆ. ಇದು ದುರಂತ ಅಂತ ಹೇಳಿದ್ದಾರೆ. ಆದರೆ ನಷ್ಟವನ್ನ ತುಂಬಿಕೊಡಲು ಸಾಧ್ಯವಿಲ್ಲ. ಮೃತಪಟ್ಟ ಮಹಿಳೆಯ ಕುಟುಂಬಸ್ಥರಿಗೆ ನನ್ನ ಕೈಲಾದಷ್ಟು ಸಹಾಯವನ್ನ ಮಾಡ್ತೇನೆ, ಎಲ್ಲರಿಗೂ ಧನ್ಯವಾದ ಅಂತ ಸುದ್ದಿಗೋಷ್ಠಿಯಲ್ಲಿ ಸ್ಟೈಲಿಶ್ ಸ್ಟಾರ್ ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಜೈಲಿನಿಂದ ಹೊರಬರ್ತಿದ್ದಂತೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿದ್ದಾರೆ. ಒಟಲಿ allu arjun ಅವರನ್ನ ಅರೆಸ್ಟ್ ಮಾಡಿರುವಂತ ರೀತಿಯ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆಯೂ ಕೂಡ ನಡೀತಾ ಇದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.